ಈ ಸ್ಮಶಾನ ಭೂಮಿಗಳನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ ಸರ್. ಅವುಗಳಿಗೆ ಎನ್ ಎ ಪ್ಲಾಟ್ ಮಾಡೋಕ್ಕೂ ಪರ್ಮಿಷನ್ ಕೊಡ್ತಿದ್ದಾರೆ. ಇದರಿಂದ ಗ್ರಾಮಸ್ಥರಿಗೆ ತೊಂದರೆ ಆಗ್ತಿದೆ.
ಕಂದಾಯ ಇದು ಸ್ಮಶಾನ ಭೂಮಿ ಒತ್ತುವರಿ ಆಗಿದ್ರೆ ಈಗ ನಾನು ನಮ್ಮ ಎಲ್ಲ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ, ರಾಜ್ಯದಲ್ಲಿ ಒಟ್ಟು ಎಷ್ಟು ಸ್ಮಶಾನ ಭೂಮಿ ಇದೆ ಅಷ್ಟು ವಿಸಿಟ್ ಮಾಡಬೇಕು, ಬೌಂಡ್ರಿಯನ್ನು ಇನ್ಸ್ಪೆಕ್ಷನ್ ಮಾಡಬೇಕು, ಒತ್ತುವರಿ ಆಗಿದ್ರೆ ಜಿಲ್ಲಾಧಿಕಾರಿಗಳಿಗೆ ರಿಪೋರ್ಟ್ ಕಳಿಸ್ಬೇಕು, ಕಾಲಮಿತಿ ಒಳಗಡೆ ಅದನ್ನು ಒತ್ತುವರಿಯನ್ನು ತೆರವು ಮಾಡುವಂಥದ್ದನ್ನು ಮಾಡಬೇಕು ಅನ್ನುವಂಥದ್ದು ಸೂಚನೆ ಕೊಟ್ಟಿದ್ದೇವೆ. ಜುಲೈ ಎಂಡ್ ಒಳಗಡೆ ಎಲ್ಲ ಸ್ಮಶಾನ ಭೂಮಿ, ಎಲ್ಲ ಕೆರೆಗಳಿಗೆ ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳು ಭೇಟಿ ಕೊಡ್ತಾರೆ. ಬರೀ ಸ್ಮಶಾನ ಕಂದ ಕೆರೆ ಅಷ್ಟೇ ಅಲ್ಲ, ಎಲ್ಲ ಮತ್ತು ನಮ್ಮ ಕಂದಾಯ ಇಲಾಖೆಯ ಸರ್ಕಾರಿ ಭೂಮಿಗಳು ಯಾವ್ಯಾವ ಇದ್ದಾವೆ ಇಷ್ಟನ್ನು ಕೂಡ ಈಗಾಗಲೇ ಆರು ಲಕ್ಷ ಮೂವತ್ತು ಸಾವಿರ ಸರ್ಕಾರಿ ಜಮೀನುಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಇನ್ನು ಬ್ಯಾಲೆನ್ಸು ಇರತಕ್ಕಂಥ ಸುಮಾರು ಇನ್ನೊಂದು ಎಂಟು ಲಕ್ಷ ಬ್ಯಾಲೆನ್ಸ್ ಇದೆ, ಅದನ್ನು ಈ ಜುಲೈ ಎಂಡ್ ಒಳಗಡೆ ಮುಗಿಸ್ಬೇಕು. ಒತ್ತುವರಿ ಆಗಿರೋದನ್ನು ಅವರು ಡಿ ಸಿಗೆ ರಿಪೋರ್ಟ್ ಕಳಿಸ್ಬೇಕು, ಒತ್ತುವರಿ ತೆರವು ಮಾಡಬೇಕು, ತಹಶೀಲ್ದಾರು ಸರ್ವೆ ಇಲಾಖೆಯವರು ಸೇರಿ. ಯಾರಾದರೂ ಅಂಥ ಸ್ಮಶಾನ ಭೂಮಿಗೆ ಅದು ಯಾರಾದರೂ ಎನ್ ಎ ಮಾಡಿಕೊಂಡಿದ್ರೆ ಅದು ಫ್ರಾಡ್ ಆಗುತ್ತೆ. ಫ್ರಾಡನ್ನು ನಾವು ಸಪ್ರೇಟಾಗಿ, ಅದು ಔಟ್ರೈಟ್ ಫ್ರಾಡ್ ಆಗುತ್ತೆ, ಅದು ಒತ್ತುವರಿ ಅಲ್ಲ. ಎಲ್ಲ ಪಕ್ಷದ ನಾಲ್ಕು ವೇದಿಕೆಯಲ್ಲಿ ಚರ್ಚೆ ಆಗಬೇಕು. ನಾಲ್ಕು ಜನ ಮಾಡ್ತಾರೋ ಬಿಡ್ತಾರೋ ಇವೆಲ್ಲವೂ ಸಹ ಪಾರ್ಟಿ ಫೋರಮಲ್ಲಿ ಚರ್ಚೆ ಆಗುವಂಥದ್ದು. ಇದು ಇದಕ್ಕೆ ಇದರಿಂದ ಸಾರ್ವಜನಿಕರಿಗೆ ಭಾಳ ಏನು ಮಹತ್ವದ ವಿಷಯ ಅಲ್ಲ. ಯಾರಾದರೂ ಆಗಬೇಕು ಅಂತಿದ್ರೆ ಹೋಗಬೇಕು, ಪಾರ್ಟಿಯಲ್ಲಿ ಯಾರನ್ನ ಭೇಟಿ ಮಾಡಬೇಕು ಅವ್ರನ್ನ ಮಾಡಬೇಕು, ಅಲ್ಲಿ ಕೇಳ್ಕೋಬೇಕು. ಡಿ ಸಿ ಎಮ್ ಆಗೋದು ಬಿಡೋದು ಇದು ನಾವು ಸಾರ್ವಜನಿಕವಾಗಿ ಚರ್ಚೆ ಮಾಡಿ ಇಲ್ಲಿ ತೀರ್ಮಾನ ಆಗ್ತಕ್ಕಂಥ ವಿಷಯ ಅಲ್ಲ. ಸಾರ್ವಜನಿಕರಿಗೆ ಅದರಿಂದ ಏನು ಪ್ರಯೋಜನನೂ ಕೂಡ ಇಲ್ಲ. ಸಾರ್ವಜನಿಕವಾಗಿ ಆದಷ್ಟು ಜನಕ್ಕೆ ಉಪಯೋಗ ಇರೋ ವಿಷಯಗಳ ಬಗ್ಗೆ ಚರ್ಚೆ ಆದರೆ ಒಳ್ಳೆಯದು.
ಸರ್, ತಾವು ಡಿ ಸಿ ಎಂ ಆಕಾಂಕ್ಷಿನ?
ನೋಡಿ, ನಾನು ಆಕಾಂಕ್ಷಿ ಇದ್ದರೆ ಹೋಗಿ ಯಾರ ಹತ್ರ ಮಾತಾಡಬೇಕು ಅವ್ರ ಹತ್ರ ಮಾತಾಡ್ತೇನೆ. ನೀವು ನನಗೆ ಡಿ ಸಿ ಎಂ ಮಾಡ್ತೀರಾ? ಇವಾಗ ನಿಮ್ಮ ಹತ್ರ ಹೇಳಿದ್ರೆ ನೀವು ನನಗೆ ಡಿ ಸಿ ಎಂ ಮಾಡ್ತೀರಾ? ಆಗಬೇಕು ಅಂತಿದ್ರೆ ಯಾರ ಹತ್ರ ಮಾತಾಡಬೇಕು ಅವ್ರ ಹತ್ರ ಮಾತಾಡಬೇಕು.
ಅಲ್ಲ ಅಲ್ಲ ತಾವು ಕೂಡ ಅರ್ಹ
ನಾವು ನೀವು ಮಾತಾಡಿದ್ರೆ ಏನು ಪ್ರಯೋಜನ ಅದರಿಂದ?
ಸರ್, ಈಗ ಸರ್.
ಅರ್ಹ Petrol diesel rate ಜಾಸ್ತಿ
ನೋಡಿ,
ಪೆಟ್ರೋಲ್ ಡೀಸೆಲ್ ಬೆಲೆ ರೀ.
ಆಗಿದೆ ಸರ್.
ನಮಗೆ ಅರ್ಹತೆ ಅರ್ಹತೆಗಿಂತ ಹೆಚ್ಚು ನಮಗೆ ಅವಕಾಶ ಸಿಕ್ಕಿದೆ. ಸಿಕ್ಕಿರೋ ಕೆಲಸ ಮಾಡೋಣ. ಈ ಕೆಲಸ ಮಾಡಿದ್ರೇ ಎಷ್ಟೋ ಜನಕ್ಕೆ ಸಹಾಯ ಮಾಡಿ ನಾವು ಪುಣ್ಯ ಕಟ್ಕೊಳ್ಬೋದು ಅಂತ ಅವಕಾಶ ಸಿಕ್ಕಿದೆ. ಸಿಕ್ಕಿರೋದಕ್ಕೆ ಸಂತುಷ್ಟಿ ಪಡೋಣ. ಸಿಕ್ಕಿರೋದ್ರಲ್ಲಿ ಏನೋ ನಾಲ್ಕು ಜನಕ್ಕೆ ಅನುಕೂಲ ಆಗೋ ಕೆಲಸ ಮಾಡೋಣ, ಅದರಲ್ಲಿ ಸಾರ್ಥಕತೆ ಕಂಡುಕೊಳ್ಳೋಣ.
Sir, petrol diesel.
ಗೊತ್ತಾಯ್ತಾ? ಆಮೇಲೆ ಬೇಕು ಬೇಕು ಎಲ್ಲ ಬೇಕು, ಕೊನೆ ಉಸಿರಿರೋವರೆಗೂ ಬೇಕು. ಇರೋದಕ್ಕೆ ಖುಷಿ ಪಡೋಣ, ಇರೋದ್ರಲ್ಲಿ ಕೆಲಸ ಮಾಡೋಣ. ಉಳಿದಿದ್ದ ತ ಏನಾದರೂ ಬೇಕಾದರೆ ಅದೇ ನಮ್ಮನ್ನು ಹುಡ್ಕೊಂಡು ಬರ್ತದೆ.
ಸರ್.
ಸರ್, ಈಗ ಗ್ಯಾ.